ಎಸ್ ಸ್ನೇಹಿತರೆ, ಹೆಡ್ಲೈನ್ ಏನು ಗೊತ್ತಾ? ಕದನ ವಿರಾಮ, ಮತ್ತೆ ಬಂದ ಟ್ರಂಪ್, ಮಧ್ಯೆ ಬಂದು ನಿಂತ ಟ್ರಂಪ್ ಅಂತ. Israel ಮತ್ತು Iran ನಡುವಿನ ಕದನ ವಿರಾಮವನ್ನು ಟ್ರಂಪ್ ಅನೌನ್ಸ್ ಮಾಡಿದ್ದಾರೆ, ಅವರೇ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಈ ಎರಡು ರಾಷ್ಟ್ರಗಳು ಶಾಶ್ವತ ಮತ್ತು ಸಂಪೂರ್ಣ ಕದನ ವಿರಾಮಕ್ಕೆ ಒಪ್ಪಿದ್ದಾರೆ ಅಂತ ಟ್ರಂಪ್ ಘೋಷಿಸಿದ್ದಾರೆ. ಒಂದು ದಿನದ ಹಿಂದಷ್ಟೇ Israel ಈ ರೀತಿ ಮಾತುಕತೆಗೆ ಪ್ರಯತ್ನ ಮಾಡ್ತಿದೆ ಅಂತ ಅಧಿಕಾರಿಗಳನ್ನು ಉಲ್ಲೇಖಿಸಿ ರಿಪೋರ್ಟ್ ಮಾಡಲಾಗಿತ್ತು. ಇದಾದ ಮೇಲೆ ತಡರಾತ್ರಿ Iran ಕತಾರ್ ಮೇಲೆ ಅಟ್ಯಾಕ್ ಮಾಡಿತ್ತು. ಕತಾರ್ ಅಂದರೆ ಕತಾರ್ನಲ್ಲಿರುವ ಅಮೆರಿಕದ ಅತಿದೊಡ್ಡ air base Al Udeid air base ಮೇಲೆ Iran ಸುಮಾರು ಇಪ್ಪತ್ತು ಮಿಸೈಲ್ಗಳನ್ನು ಹಾರಿಸಿತ್ತು. ಇರಾಕ್ನಲ್ಲಿದ್ದ ಅಮೆರಿಕನ್ ನೆಲಗಳನ್ನು ಕೂಡ ಟಾರ್ಗೆಟ್ ಮಾಡಿ ಕ್ಷಿಪಣಿಗಳನ್ನು ಹಾರಿಸಿತ್ತು. ಗಮನಿಸಬೇಕಾದ ಸಂಗತಿ ಅಂದರೆ, ಈ ದಾಳಿ ಮಾಡೋಕ್ಕೂ ಮುಂಚೆನೇ Iran ಕತಾರ್ ದಾಳಿ ಮಾಡೋದಾಗಿ ಕನ್ಫರ್ಮ್ ಮಾಡಿತ್ತಂತೆ. ಅದಾದ ನಂತರ ಅಲ್ಲಿರೋ ಆಸೆಟ್ಸನ್ನು ಕತಾರ್ ಮತ್ತು ಅಮೆರಿಕ ಮೂವ್ ಮಾಡಿದ್ವು. ಮೇಲ್ನೋಟಕ್ಕಿದು ಸಂಪೂರ್ಣವಾಗಿ ಎರಡೂ ಕಡೆ ಪ್ಲಾನ್ ಮಾಡಿ ಜಗತ್ತಿನ ಮುಂದೆ ಮುಖ ಉಳಿಸ್ಕೊಳ್ಳೋಕೆ, ಯುದ್ಧವನ್ನು ಎಂಡ್ ಮಾಡೋಕೆ ಒಂದು ನೆಪ ಹುಡುಕದ ಹಾಗೆ ಕಾಣಿಸ್ತಾ ಇದೆ. ಅದಾದ ಬೆನ್ನಲ್ಲೇ ಟ್ರಂಪ್ ಈ ಘೋಷಣೆ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ ಅಂದ್ರೆ, ಎಲ್ಲರಿಗೂ ಅಭಿನಂದನೆ ಅಂತ ಹೇಳಿದ್ದಾರೆ. Israel ಮತ್ತು Iran ಸಂಪೂರ್ಣ ಕದನ ವಿರಾಮಕ್ಕೆ ಒಪ್ಕೊಂಡಿದ್ದಾರೆ. Israel ಮತ್ತು Iran ತಮ್ಮ ಕೊನೆ ಕಾರ್ಯಾಚರಣೆಗಳನ್ನು ಮುಗಿಸಿದ ನಂತರ ಕೊನೆ ಕಾರ್ಯಾಚರಣೆಗಳನ್ನು ಮುಗಿಸಿದ ನಂತರ ಸುಮಾರು ಆರು ಗಂಟೆಗಳಲ್ಲಿ ಕದನ ವಿರಾಮ ಶುರುವಾಗುತ್ತೆ. ಆಮೇಲೆ ಹನ್ನೆರಡು ಗಂಟೆಗಳ ಕಾಲ ಇದು ನಡೆಯುತ್ತೆ. ಮೊದಲು Iran ಕದನ ವಿರಾಮವನ್ನು ಆರಂಭಿಸುತ್ತೆ, ಅಂದರೆ ಅವರು ಯುದ್ಧ ಮಾಡಲ್ಲ. ಅದಾದ ಹನ್ನೆರಡು ಗಂಟೆಗಳ ನಂತರ Israel ತನ್ನ ಕದನ ವಿರಾಮವನ್ನು ಶುರು ಮಾಡುತ್ತೆ, ಅಂದರೆ ಅವರು ಯಾವುದೇ ಗುಂಡು ಹಾರಿಸಲ್ಲ. ಸೊ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಹನ್ನೆರಡು ದಿನಗಳ ಈ ಯುದ್ಧ ಅಧಿಕೃತವಾಗಿ ಕೊನೆಗೊಳ್ಳುತ್ತೆ. ಜಗತ್ತು ಇದನ್ನ ಬಹಳ ಖುಷಿಯಿಂದ ಸ್ವಾಗತ ಮಾಡುತ್ತೆ. ಪ್ರತಿ ಕದನ ವಿರಾಮದ ಟೈಮ್ನಲ್ಲಿ ಎರಡೂ ಕಡೆಯವರು ಶಾಂತಿಯಿಂದ ಮತ್ತು ಗೌರವದಿಂದ ಇರ್ತಾರೆ. ಈ ಎಲ್ಲ ಯುದ್ಧ ಕೊನೆಗೊಳಿಸೋಕೆ ಇಬ್ಬರೂ ಧೈರ್ಯ ಮತ್ತು ಬುದ್ಧಿವಂತಿಕೆ ತೋರಿಸಿದ್ದಾರೆ. ಇಬ್ಬರು ಈ ಯುದ್ಧ ವರ್ಷಗಳವರೆಗೆ ಮುಂದುವರಿಬೋದಾಗಿತ್ತು, ಇಡೀ MiddleEast ನಾಶ ಮಾಡ್ಬೋದಾಗಿತ್ತು. ಆದರೆ ಅದಾಗಲಿಲ್ಲ, ಮುಂದೆ ಯಾವತ್ತೂ ಆಗೋದಿಲ್ಲ. God bless you Israel, God bless you Iran, God bless you America, God bless you Middle East, God bless you world ಅಂತ ಪೋಸ್ಟ್ ಹಾಕಿದ್ದಾರೆ. God bless you solar system ಅಂತ ಒಂದು ಹಾಕಿಲ್ಲ ಟ್ರಂಪ್ ಮಹಾಶಯ. ಈ ಮೂಲಕ ಇನ್ನು ಕೆಲವೇ ಗಂಟೆಗಳಲ್ಲಿ ಯುದ್ಧ ಕೊನೆಗೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಟ್ರಂಪ್ ಹೇಳಿದ್ದಾರೆ. ಮಾಹಿತಿ ಪ್ರಕಾರ Qatari P M Sheikh Mohammed bin Al Thani ಕದನ ವಿರಾಮಕ್ಕೆ ಸಹಾಯ ಮಾಡಿದ್ರು ಅಂತ ವರದಿಯಾಗಿದೆ. Iran ನ ನಾಯಕರಿಗೆ ಕಾಲ್ ಮಾಡಿ ಮಾತುಕತೆ ಮಾಡಿದ್ರು ಅಂತ ಹೇಳಲಾಗ್ತಿದೆ. ಅಮೆರಿಕದ ವಿದೇಶಾಂಗ ಸಚಿವ ಮಾರ್ಕೋ ರುಬಿಯೋ ಮತ್ತು ಅಮೆರಿಕದ ಉಪಾಧ್ಯಕ್ಷ ಜೆಡಿ ವಾನ್ಸ್ ಖುದ್ದು Iran ಜೊತೆಗೆ ಮಾತನಾಡಿದ್ರು ಅಂತ ಹೇಳಲಾಗ್ತಿದೆ. Iran ಕೂಡ ಸದ್ಯಕ್ಕೆ ನಮ್ಮ ಹತ್ರ ಯಾವುದೇ ಕದನ ವಿರಾಮ ಒಪ್ಪಂದ ಫೈನಲ್ ಆಗಿಲ್ಲ, ಅಗ್ರಿಮೆಂಟ್ನ ಪ್ರಪೋಸಲ್ ಬಂದಿಲ್ಲ ಅಂತ ಹೇಳಿದೆ. ಜೊತೆಗೆ ಒಂದು ಕ್ರಿಪ್ಟಿಕ್ ಹೇಳಿಕೆಯನ್ನ Iran ವಿದೇಶಾಂಗ ಸಚಿವ ಅಬ್ಬಾಸ್ ಅರಾಕ್ಚಿ ಕೊಟ್ಟಿದ್ದಾರೆ. ಬಹುಶಃ ಅದನ್ನ ಓದಿದ್ರೆ ಕದನ ವಿರಾಮಕ್ಕೆ Iran ಒಪ್ಪಿಕೊಂಡಿದೆ ಅಂತ ಹೇಳ್ಬೋದು. ಏನ್ ಹೇಳಿದ್ದಾರೆ ಅಂದ್ರೆ, ನಮ್ಮ ಬಲಿಷ್ಠ ಸೇನೆ ಕೊನೆ ಕ್ಷಣದ ತನಕ ಹೋರಾಡಿದೆ. ಇವತ್ತು ಬೆಳಗಿನ ಜಾವ ನಾಲ್ಕು ಗಂಟೆ ತನಕ ನಾವು ನಮ್ಮ ವೈರಿ Israel ನ ಅಗ್ರೆಷನ್ ಅನ್ನ ಮೆಟ್ಟಿ ನಿಂತ್ಕೊಂಡಿದ್ದೀವಿ. ನಾನು ಎಲ್ಲ ಇರಾನಿಯರಿಗೂ ಮತ್ತು ನಮ್ಮ ಎಲ್ಲ ಸೇನಾಪಡೆಯ ಸಿಬ್ಬಂದಿಗೂ ಧನ್ಯವಾದ ಹೇಳೋಕೆ ಬಯಸ್ತೀನಿ. ನಮ್ಮ ಸೇನೆ ಇರಾನ್ನ ಸಾರ್ವಭೌಮತೆ ಮತ್ತು ಸಮಗ್ರತೆಯನ್ನು ಕಾಪಾಡೋಕೆ ಯಾವಾಗಲೂ ಕಮಿಟ್ ಆಗಿರುತ್ತೆ. ಯಾರಾದರೂ ದಾಳಿ ಮಾಡಿದ್ರೆ ಕೊನೆ ಹನಿಯ ರಕ್ತದ ತನಕ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ ಅಂತ ಹೇಳಿದ್ದಾರೆ. ಈ ಮೂಲಕ ಈ ಸುತ್ತಿನ ಕದನಕ್ಕೆ ಈಗ ಅಲ್ಪ ವಿರಾಮ ಹಾಕ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಹಿಂಟ್ ಕೊಟ್ಟಿದ್ದಾರೆ. ಆದರೆ ಇಷ್ಟೆಲ್ಲ ನಡೆದರೂ ಕೂಡ ಇರಾನ್ನಿಂದ Israel ಮೇಲಿನ ದಾಳಿ ನಿಂತಿಲ್ಲ. ಟ್ರಂಪ್ ಮತ್ತು ಅಬ್ಬಾಸ್ ಅರಾಕ್ಚಿ ಹೇಳಿಕೆ ಕೊಟ್ಟ ನಂತರ ಮತ್ತೊಂದು ಸುತ್ತಿನ ಮಿಸೈಲ್ ದಾಳಿ ನಡೆದಿದೆ. Israel ಕೂಡ ಇದನ್ನು ಕನ್ಫರ್ಮ್ ಮಾಡಿದೆ. Israel ಡಿಫೆನ್ಸ್ ಫೋರ್ಸ್ ಪ್ರಕಾರ ಇರಾನ್ನಿಂದ ಇನ್ನೂ ಕೂಡ ಥ್ರೆಟ್ಸ್ ಬರ್ತಾ ಇದೆ. ಡ್ರೋನ್ ಮತ್ತು ಮಿಸೈಲ್ ಹಾರಿಸ್ತಾ ಇದ್ದಾರೆ, ನಾವು ಹೊಡಿತಾ ಇದ್ದೀವಿ ಅಂತ ಹೇಳಿದ್ದಾರೆ. Israel ನಲ್ಲಿ ಶಾಲೆಗಳು, ಏರ್ಪೋರ್ಟ್ಗಳು, ಇತರ ಸೂಕ್ಷ್ಮ ಸ್ಥಳಗಳು ಸದ್ಯಕ್ಕಿನ್ನೂ ಕ್ಲೋಸೇ ಇದಾವೆ ಅಂತ I D F ತನ್ನ ಜನರಿಗೆ ಮಾರ್ಗದರ್ಶನ ಮಾಡಿದೆ. ಅಂದರೆ ಹನ್ನೆರಡು ಗಂಟೆ, ಇಪ್ಪತ್ನಾಲ್ಕು ಗಂಟೆ ಈ ರೀತಿ ಬಫರ್ ಟೈಮ್ ಇರೋದ್ರಿಂದ ಕದನ ವಿರಾಮವನ್ನು ನಿಲ್ಲಿಸೋಕೆ ಎರಡು ರಾಷ್ಟ್ರಗಳಿಗೆ ಅಲ್ಲಿ ತನಕ ಚುಟುಕ ಪುಟುಕ ಅಂತೇಳಿ ಸಣ್ಣ ಪುಟ್ಟ ದಾಳಿಗಳನ್ನು ಇವರು ಮಾಡಿಕೊಂಡು ಮುಖ ಉಳಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡೋ ಲಕ್ಷಣ ಇದೆ. ಹಾಗಾಗಿ ಸದ್ಯಕ್ಕೆಲ್ಲ ಕ್ಲೋಸೇ ಇರ್ತವೇನೋ, ಯಾರು ಬೇಕಾದ್ರೂ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ವಿಚಾರ ಇದು. ಟ್ರಂಪ್ ಈ ನಿರ್ಧಾರಕ್ಕೆ ಏನು ಕಾರಣ ಇರ್ಬೋದು ಹಾಗಾದರೆ? ಅಣು ಕೇಂದ್ರ ನಾಶ ಆಗಿದೆ ಇರಾನ್ದು, ಬ್ಯಾಲಿಸ್ಟಿಕ್ ಮಿಸೈಲ್ ಪ್ರೋಗ್ರಾಮ್ ಕೂಡ ಧ್ವಂಸ ಆಗಿದೆ. ಎರಡು ಪ್ರಮುಖ ಬೆದರಿಕೆಗಳನ್ನು ನಾವು ಇರಾನ್ದು ಹೊಡೆದು ಹಾಕಿ ಆಗಿದೆ, ಹಾಗಾಗಿ ನಿಲ್ಲಿಸಿದ್ವಿ ಅನ್ನೋ ಒಂದು ಸಮರ್ಥನೆಯನ್ನ ಅಮೆರಿಕ ಮತ್ತು Israel ಕೊಡ್ಬೋದು. ಹಾಗೆ ಮಾಗಾ ಬೆಂಬಲಿಗರು ಅಂದರೆ ಮೇಕ್ ಅಮೆರಿಕ ಗ್ರೇಟ್ ಅಗೇನ್ ಅಂತ ಹೇಳಿ ಟ್ರಂಪ್ದು ಸ್ವಂತ ಪಟಾಲಂ ಇದೆಯಲ್ಲ, ಈ ರಿಪಬ್ಲಿಕನ್ ಪಾರ್ಟಿಯ ಬೆಂಬಲಿಗರನ್ನ ಹೊರತುಪಡಿಸಿ ಕೂಡ ಅದರ ಮೇಲೆ ಓವರ್ ಅಂಡ್ ಅಬೌವ್ ಟ್ರಂಪ್ದೊಂದು ಸಪ್ರೇಟ್ ಗ್ಯಾಂಗ್ ಇದೆ. ಅವರು ಕೂಡ ಅಮೆರಿಕದಿಂದ ಹೊರಗೆ ಒಂದು ರೂಪಾಯಿ ಖರ್ಚು ಮಾಡೋದು ಇಷ್ಟಪಡೋದಿಲ್ಲ. ಅಮೆರಿಕ ದುಡ್ಡು ಅಮೆರಿಕನ್ಸಿಗೆ ಮಾತ್ರ, ಜಗತ್ತಿನ ಯುದ್ಧ ನೀವೇನಕ್ಕೆ ಫೈಟ್ ಮಾಡ್ತೀರಿ, ಫಾರ್ ಅವೇ ವಾರ್ಸ್, ದೂರದಲ್ಲಿರೋ ಯುದ್ಧ ನಿಮಗೇನಕ್ಕೆ ಬೇಕು ಅಂತ ಕೇಳ್ತಾರೆ ಅವರು. ಸೊ ಅದು ಕೂಡ ಕಾರಣ ಇರ್ಬೋದು. ಜೊತೆಗೆ ಇರಾನ್ನ ಅಗ್ರೆಷನ್, ಯಾವ ಕಾರಣಕ್ಕೂ ನೀವು ನಮ್ಮನ್ನು ಪೂರ್ತಿ ಹೊಡೆದಾಕಿದ್ರು ನಾವು ಫೈಟ್ ಮಾಡ್ತಾನೆ ಇರ್ತೀವಿ, ನಾವು ಅಮೆರಿಕ ಮತ್ತು ಮಿತ್ರರಿಗೂ ಹೊಡೆತ ಕೊಡ್ತೀವಿ, ನೋಡಿ ನಮ್ಮನ್ನು ಹೊಡೆಯಕ್ಕೆ ಬಂದರೆ ಇಡೀ ಜಗತ್ತಿಗೆ ಅಪಾಯ ಇದೆ ಅಂತೆಲ್ಲ ಹೇಳಿದ್ದು. Russia ಜೊತೆಗೆ ಅವರು ಮೀಟ್ ಆಗಿದ್ದು, Putin ಇರಾನ್ಗೆ ಅಣುವಸ್ತ್ರ ಬೇರೆ ರಾಷ್ಟ್ರಗಳು ಕೊಡ್ಬೋದಲ್ವಾ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದು, ಅದು ಒಂದು ರೀತಿ ಆತಂಕ ಕಾರಣ ಆಗ್ತಾ ಇತ್ತು. ಇಷ್ಟೆಲ್ಲ ಮಾಡಿ ಲಾಸ್ಟಿಗೆ ಅವ್ರು ಅಣ್ವಸ್ತ್ರ ಪರೀಕ್ಷೆ ಮಾಡೇ ಬಿಟ್ಟರೆ ಎಲ್ಲ ವ್ಯರ್ಥ ಆಗಿ ಹೋಗುತ್ತಲ್ಲ ಅನ್ನೋ ಒಂದು ಆತಂಕ ಅಮೆರಿಕ ಮತ್ತು Israel ಗೂ ಕೂಡ ಇತ್ತು. ಒಂದ್ಸಲ ಅಣ್ವಸ್ತ್ರ ಪರೀಕ್ಷೆ Iran ಮಾಡೇ ಬಿಟ್ಟಿದ್ರೆ Russia ಸಹಾಯದಿಂದ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಆಮೇಲೆ ಆಮೇಲೆ ಯುದ್ಧದ ಗತಿ ಚೇಂಜ್ ಆಗ್ತಿತ್ತು. ನಾವು ನಿನ್ನೆ ರಿಪೋರ್ಟ್ನಲ್ಲೂ ಕೂಡ ಹೇಳಿದ್ವಿ, ಮಾತುಕತೆಯ ದಾರಿಗೆ Israel ಕೂಡ ಬರಬೇಕಾಗ್ತಾ ಇತ್ತು. ಇರಾನ್ನ ಪೂರ್ತಿ ಹೆಡೆಮುರಿ ಕಟ್ಟಿ ಕೂರಿಸೋ ಪ್ರಯತ್ನ ನಡೀತಾ ಇರಲಿಲ್ಲ. ಹಾಗೇನಾದ್ರೂ ಆಗ್ಬಿಟ್ಟಿದ್ರೆ Israel ಗಿಂತ ಟ್ರಂಪ್ಗೆ ದೊಡ್ಡ ಮುಖ ಭಂಗ ಆಗ್ಬಿಡ್ತಾ ಇತ್ತು. ಏನೋ ಮಾಡಲು ಹೋಗಿ ಇದೇನು ಮಾಡಿದೆ ನೀನು ಅಂತ ಜಗತ್ತು ಟ್ರಂಪ್ ಕಡೆ ನೋಡಿ ಹಾಡ್ತಾ ಇತ್ತು. ಟ್ರಂಪ್ರ ಇಮೇಜ್ ಇದೆಯಲ್ಲ, ಅತಿ ಬುದ್ಧಿವಂತನ ಇಮೇಜ್, ಜಾಗತಿಕ ಶಾಂತಿ ದೂತನ ಇಮೇಜ್, ಅದಕ್ಕೆ ಧಕ್ಕೆ ಬರ್ತಾ ಇತ್ತು. ಅದು ಕೂಡ ಕಾರಣ ಇರ್ಬೋದು, ಬೇಗ ವೈಂಡ್ ಅಪ್ ಮಾಡಿಬಿಡೋಣ, ನಮ್ದು ಅಪ್ಪರ್ ಹ್ಯಾಂಡ್ ಇರಬೇಕಾದ್ರೆ ವೈಂಡ್ ಅಪ್ ಮಾಡಿಬಿಡೋಣ ಅಂತ. ಏನು ಗಲ್ಫ್ ದೇಶಗಳ ಮೇಲೆ ದಾಳಿಯ ಭೀತಿ, ಅಮೆರಿಕದ ಪ್ರಾಣ ಇದೆ ಇಲ್ಲಿ. ಹೊರ್ಮುಜ್ ಜಲಸಂಧಿಯಲ್ಲಿ ಆಯಿಲ್ ಟ್ಯಾಂಕರ್ಗಳನ್ನು Iran ಮುಳುಗಿಸ್ಬಿಟ್ಟಿದ್ರೆ ಅದರಿಂದ ಜಾಗತಿಕ ವ್ಯಾಪಾರಕ್ಕೆ, ಅಮೆರಿಕನ್ ತೈಲ ಕಂಪನಿಗಳಿಗೂ ಶಿಪ್ ಕಂಪನಿಗಳಿಗೆ ಎಲ್ರಿಗೂ ಹೊಡೆತ ಬೀಳ್ತಾ ಇತ್ತು. ಜೊತೆಗೆ Iran ಸುತ್ತಲೂ ಕೂಡ ಅಮೆರಿಕದ ನೆಲೆಗಳಿದಾವೆ. ಇರಾಕ್ನಲ್ಲಿ, ಕತರ್ನಲ್ಲಿ ಇಲ್ಲೆಲ್ಲ ಅಮೆರಿಕದ ನೆಲೆಗಳಿದಾವೆ. ಜೊತೆಗೆ Iran ಸುತ್ತ ಅಮೆರಿಕದ ಮಿತ್ರರಿದ್ದಾರೆ, ಸುನ್ನಿ ಅರಬ್ ರಾಷ್ಟ್ರಗಳಿದ್ದಾರೆ, U A E, Saudi, Qatar ಎಲ್ಲ ಅಮೆರಿಕದ ಫ್ರೆಂಡ್ಸ್. ಸೊ ಅಮೆರಿಕಕ್ಕೆ ಹೆಂಗೂ ಹೊಡೆಯೋಕ್ಕಾಗಲ್ಲ, ಇವ್ರಿಗೆ ಹೊಡೆಯೋಣ ಅಂತ ಹೇಳಿ ರೊಚ್ಚಿಗೆದ್ದು Iran ಏನಾದ್ರು ಎಸ್ಕಲೇಟ್ ಮಾಡಿದರೆ ಇನ್ನಷ್ಟು ದೊಡ್ಡ ಯುದ್ಧ ಆಗ್ತಾ ಇತ್ತು. Russia, China ಕೂಡ ಆಗ ಮಧ್ಯ ಗೇಮ್ ಮಾಡೋಕ್ಕೆ ಬರೋ ಚಾನ್ಸಸ್ ಇರ್ತಾ ಇತ್ತು. ಹೀಗಾಗಿ ಯಾವ ದೃಷ್ಟಿಯಿಂದ ನೋಡಿದ್ರೂ ಕೂಡ ಕದನ ವಿರಾಮ ಆಗೋದು, ಯುದ್ಧ ಎಂಡ್ ಆಗೋದು ಎರಡೂ ರಾಷ್ಟ್ರಗಳಿಗೆ ಬೇಕಾಗಿತ್ತು. Iran ಬಳಿ ಕೂಡ ಜಾಸ್ತಿ ಏನು ಉಳ್ಕೊಂಡಿರಲಿಲ್ಲ, ಎಲ್ಲ ಧ್ವಂಸ ಆಗಿ ಹೋಗಿತ್ತು. ಯುದ್ಧ ಮಾಡೋಕೆ ಜಾಸ್ತಿ ಶಕ್ತಿ ಅವ್ರ ಹತ್ರನೂ ಇರಲಿಲ್ಲ. ಅವ್ರ ಹತ್ರ ಇದ್ದ ಅಳಿದುಳಿದ ಮಿಸೈಲ್ಗಳನ್ನು ಹಾರಿಸಿದಾಗ ಅದನ್ನು ತಡೆಯುವ ಶಕ್ತಿ Israel ಹತ್ರ ಕೂಡ ಕಮ್ಮಿ ಆಗ್ತಾನೆ ಬರ್ತಾ ಇತ್ತು. ಅಮೆರಿಕ ಕೊಡ್ಬೋದಾಗಿತ್ತು, ಮತ್ತೆ ಮತ್ತೆ ಕೊಟ್ಟವ್ರನ್ನ ಬಚಾವ್ ಮಾಡ್ತಾ ಇದ್ರು. ಆದರೂ ಕೂಡ ಎಲ್ಲಿವರೆಗೆ ಅಂತ ಹೇಳಿ ಸುದೀರ್ಘ ಯುದ್ಧ ಮಾಡೋ ಆಸಕ್ತಿ ಟ್ರಂಪ್ಗೂ ಕೂಡ ಇರಲಿಲ್ಲ. ಹೀಗಾಗಿ ಫೈನಲಿ ಕದನ ವಿರಾಮದ ಘೋಷಣೆಯಾಗಿದೆ. ಸದ್ಯಕ್ಕೆ ಇಲ್ಲ ಇಲ್ಲ ಹಾಗೇನಿಲ್ಲ, ನಡೆಯುತ್ತೆ, ನಾವು ಫೈಟ್ ಮಾಡ್ತೀವಿ ಅಂತೆಲ್ಲ ನಾಟಕ ಮಾಡ್ತಿದ್ದಾರೆ. ಏನೂ ಆಗಲ್ಲ, ಇದೆಲ್ಲ ಸುಮ್ಮನೆ ಕದನ ವಿರಾಮಕ್ಕೆ ಒಂದು ದಾರಿ. ಅಲ್ಲಿನ ಲೋಕಲ್ ಪಾಪ್ಯುಲೇಷನ್ಗೆ, ಅವರವರ ದೇಶದ ಜನರಿಗೆ ಒಂದು ನಾವು ಫೈಟ್ ಮಾಡ್ತಾ ಇದ್ದೀವಿ, ನಾವು ಫೈಟ್ ಮಾಡಿದ್ದೀವಿ ಅನ್ನೋ ಒಂದು ಮೆಸೇಜ್ ಕೊಡಬೇಕಲ್ಲ, ಅದಕ್ಕೆ ಆ ರೀತಿ ಹೇಳ್ಕೊಳ್ತಾ ಇದ್ದಾರೆ ಅಷ್ಟೇ. ಸೊ ಒಂದಂತೂ ಸ್ಪಷ್ಟ, ಯುದ್ಧದ ಭಯಾನಕ ರೂಪ ಸದ್ಯಕ್ಕೆ ಎಂಡಾದಂಗೆ ಕಾಣಿಸ್ತಾ ಇದೆ. ಇದರಿಂದ ಜಗತ್ತಿನಲ್ಲಿ ಒಂದು ಪಾಸಿಟಿವ್ ಸಂದೇಶ ರವಾನೆಯಾಗಿದೆ. ಕ್ರೂಡ್ ಬೆಂಚ್ ಮಾರ್ಕ್ ಬ್ರೆಂಟ್ ನಾಲ್ಕು ಪರ್ಸೆಂಟ್ ಕುಸಿದಿದೆ. ತೈಲ ಬೆಲೆ ಡೌನ್ ಆಗೋಕೆ ಶುರುವಾಗಿದೆ ಈಗ. ಓಕೆ, ಪರವಾಗಿಲ್ಲ, ಶಾಂತಿ ಬಂತು ಅಂತ. ಒಂದು ಬ್ಯಾರಲ್ ತೈಲ ಅರವತ್ತೆಂಟು ಡಾಲರ್ ಆಸುಪಾಸಲ್ಲಿದೆ. ತೈಲ ಬೆಲೆ ಈಗ Israel Iran ನ ಮೇಲೆ ದಾಳಿ ಮಾಡಿದ ಜೂನ್ ಹನ್ನೆರಡಕ್ಕಿಂತ ಮುಂಚೆ ಏನಿತ್ತು ಆ ಲೆವೆಲ್ಗೆ ಬಂದಿದೆ. ಏಷ್ಯಾ ಸ್ಟಾಕ್ ಮಾರ್ಕೆಟ್ಸ್ ಅಂದರೆ ಇವಾಗ ಏನು ಬೆಳಗಿನ ಜಾವ ಓಪನ್ ಆಗ್ತವೆ, ಹೊಸ ದಿನ ಆರಂಭ ಆಗಿ ಈ ಕಡೆ ಜಪಾನ್, ಸೌತ್ ಕೊರಿಯಾ, ಆಸ್ಟ್ರೇಲಿಯಾ, ಆ ಕಡೆಯಿಂದ ನೆಕ್ಸ್ಟ್ ಈಗ India, ಈ ಕಡೆಯಿಂದ ಮಾರ್ಕೆಟ್ಗಳನ್ನೋದು ಇನ್ನು ಓಪನ್ ಆಗ್ತಾ ಹೋಗ್ತವೆ. ಕದನ ವಿರಾಮ ಆದಮೇಲಿದ್ದು ಅಲ್ಲೆಲ್ಲ ಈಗ ಪಾಸಿಟಿವಿಟಿ ಕಂಡು ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಏನಾದರೂ ಡೆವಲಪ್ಮೆಂಟ್ ಆದರೆ ನಿಮಗೆ ನೇರವಾಗಿ ನಾವು ಮಾಹಿತಿಯನ್ನು ತಲುಪಿಸ್ತಾ ಇರ್ತೀವಿ. ನೀವೇನು ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ದಯವಿಟ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನಿಮ್ಮಲ್ಲಿ ನಮ್ಮ ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.